ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Harsha Hallilife Kannada YouTube channel. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡಿಸಿ ಸ್ನಾನ ಮಾಡಿ ಕಡುಬು ಮತ್ತು ಇಸ್ಕಿದ ಅವರೆಬೇಳೆ ಸಾಂಬಾರು ಮಾಡಿಟ್ಟು ಪೂಜೆಗೆ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಮಾಡಿದೆ. ಈ ಹಬ್ಬಕ್ಕೆ ನಮ್ಮೂರಲ್ಲಿ ಜಾಸ್ತಿ ಈ ಥರ ಒಡಕ್ಕಿ ಕಡುಬು ಅಂತಾರೆ ಇದಕ್ಕೆ. ಒಡಕ್ಕಿ ಕಡುಬು ಮತ್ತು ಅವರು ಇಸ್ಕಿದ ಅವರೆಬೇಳೆ ಸಾಂಬಾರನ್ನ ಜಾಸ್ತಿ ಮಾಡ್ತಾರೆ. ಒಬ್ಬಿಟ್ಟು ಮಾಡ್ತಾರೆ, ಆದರೆ ಕೆಲವ್ರು ಮಾತ್ರ ಒಬ್ಬಿಟ್ಟು ಮಾಡ್ತಾರೆ, ಜಾಸ್ತಿ ಕಡುಬುನೇ ಮಾಡೋದು. ನೋಡಿ, ನಾನು ಈ ಹಬ್ಬಕ್ಕೆ ಇಷ್ಟು ಮಾಡಿದ್ದೆ. ಆಮೇಲೆ ಎಲ್ಲ ಕಡುಬು ತಿನ್ಕೊಂಡು ತಿರುಪತಿ ಹಳ್ಳಿಗೆ ಜಾತ್ರೆಗೆ ಹೊರಟ್ವಿ. ತಿರುಪತಿ ಹಳ್ಳಿಯಲ್ಲಿರುವ ಚಿಕ್ಕಗಿರಿ ರಂಗನಾಥ ಸ್ವಾಮಿ ನಮ್ಮ ಮನೆ ದೇವರು. ಈ ದೇವ್ರ ಜಾತ್ರೆ ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ದಿನವೇ ನಡೆಯುತ್ತೆ. ತುಂಬ ಜೋರಾಗಿ ಜಾತ್ರೆ ನಡೆಯುತ್ತೆ. ಸರಿ ಅಂದ್ಬಿಟ್ಟು ನಾವು ಹೋದ್ವಿ. ಹೋಗೋ ಅಷ್ಟರಲ್ಲಿ ತೇರಾಗಲೇ ಸ್ವಲ್ಪ ದೂರ ಎಳೆದಿದ್ರು. ಆಮೇಲೆ ಹಣ್ಣು ಕಾಯಿ ತಗೊಂಡೋದವ್ರಿಗೆಲ್ಲ ಪೂಜೆ ಮಾಡಿಸ್ಕೊಡೋಕ್ಕೆ ಅಂತ ನಿಲ್ಲಿಸಿದ್ರು. ನಾವು ಅಷ್ಟರಲ್ಲಿ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹತ್ರಕ್ಕೆ ಹೋದ್ವಿ. ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡಿಸಿ ತೇರಿಗೆಲ್ಲ ಈಡ್ಗಾಯಿ ಹೊಡೆದು ಮೇಲ್ಗಡೆ ಕಳಶಕ್ಕೆಲ್ಲ ಬಾಳೆಹಣ್ಣಲ್ಲಿ ಹೊಡಿತಾ ಇದ್ದರು. ಹಾಗೆ ನನ್ನ ಮಗನೂ ಹೊಡೆದ. ಹೊಡೆದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ತೇರು ಎಳೆಯೋದು ಮತ್ತು ದೇವ್ರ ಕುಣಿಯೋದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.